ವರಮಹಾಲಕ್ಷ್ಮಿಗೆ ಅಂದ್ಬಿಟ್ಟು ನಾನು ಹತ್ತು ರೂಪಾಯಿ ಕಾಯಿನ ಯೂಸ್ ಮಾಡಿಬಿಟ್ಟು ಲಕ್ಷ್ಮಿಗೆ ಇಷ್ಟ ಆಗೋ ಅಂತ ಹಾರ ಮಾಡಿದ್ದೀನಿ. ಅದಕ್ಕೆ ಅಂತ ನಾನು ಸ್ವಲ್ಪ ಕಾಯಿನ ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ನಮಗೆ ಎಷ್ಟು ಲೆಂತ್ ಬೇಕಾಗುತ್ತೋ ನೋಡಿಕೊಂಡು ನಾವು ಅಷ್ಟನ್ನು ನಾನು ಸೆಲೋ ಟೇಪ್ನ ಒಂದು ಟೇಬಲ್ ಮೇಲೆ ಹಿಂಗೆ ಅಂಟಾಕೋತಾ ಇದ್ದೀನಿ. ನಮಗೆ ಹಾರ ಎಷ್ಟು ಬೇಕಾಗುತ್ತೋ, ದೇವ್ರು ಎಷ್ಟು ಎತ್ತರಕ್ಕೆ ಇಡ್ತೀವೋ ನೋಡಿಕೊಂಡು ನಾವು ಅಷ್ಟು ಉದ್ದ ಸೆಲೋ ಟೇಪ್ನ ಒಂದು ಸ್ವಲ್ಪ ಎಕ್ಸ್ಟ್ರಾ ಅನ್ನೋಂಗೆ ನಾವು ಅದನ್ನು ಕಟ್ ಮಾಡಿಕೊಂಡು ಅದನ್ನು ಸ್ವಲ್ಪ ತುದಿನ ರಿವರ್ಸ್ ಮಾಡಿ ಟೇಬಲ್ಗೆ ಗ್ರಿಪ್ ಸಿಗೋ ಥರ ಅಂಟಾಕೋಬೇಕಾಗತ್ತೆ. ಇದಾದಮೇಲೆ ನಾವು ಕಾಯಿನ ಒಂದೇ ಮುಖವಾಗಿ ಲೈನಕ್ಕೆ ನಾವು ನೇರವಾಗಿ ಬರಬೇಕು. ಆ ಥರ ಒಂದಾದಮೇಲೆ ಒಂದು ನಾವು ಅಂಟಾಕ್ಕೊತ ಹೋಗ್ಬೇಕಾಗತ್ತೆ. ನಮಗೆ ಎಷ್ಟು ಕಾಯಿನ ತೊಗೋತೀವೋ ನೋಡಿಕೊಂಡು ಎರಡು ಸೈಡು ಕೂಡ ನಮಗೆ ಇದೇ ಥರ ಬರಬೇಕಾಗಿರೋದ್ರಿಂದ ಕಾಯಿನ ನಾವು ಕೌಂಟ್ ಮಾಡಿಕೊಂಡು ಅಂಟಾಕೊಂತ ಹೋಗ್ಬೇಕಾಗತ್ತೆ. ಹೀಗೆ ನಾವು ನೀಟಾಗಿ ಸ್ವಲ್ಪ ಸೆಲೋ ಟೇಪು ಉಳ್ಕೋ ಥರ ನೋಡಿಕೊಂಡು ನಾವು ಕಾಯಿನ ಅಂಟಾಕೋಬೇಕು. ನೋಡಿರಿ, ಎಕ್ಸ್ಟ್ರಾ ಇದೆ ನೋಡಿ ಸೆಲೋ ಟೇಪು, ಸ್ವಲ್ಪ ನಾವು ತುದಿ ಬಿಟ್ಕೊಂಡು ಅಂಟಾಕೋಬೇಕಾಗತ್ತೆ. ಈಗ ನಾವು ಇದ್ರ ಮೇಲೆ ಮತ್ತೆ ಸೆಲೋ ಟೇಪ್ ಹಾಕಿ ಫುಲ್ ಅದನ್ನು ಕ್ಲೋಸ್ ಮಾಡ್ಕೋಬೇಕಾಗತ್ತೆ. ನಾನು ಎರಡು ಸೈಡು ಎರಡು ಸತಿ ಮೇಲೆ ಮೇಲೆ ಗಮ್ ಈ ಟೇಪ್ ಹಾಕ್ಕೊಂಡು ಸೆಲೋ ಟೇಪ್ ಹಾಕ್ಕೊಂಡು ಕ್ಲೋಸ್ ಮಾಡ್ಕೊಂಡಿದ್ದೀನಿ. ಸ್ಟ್ರೆಂತ್ ಆಗಿರುತ್ತೆ, ಒಂದೇ ಪೇಪರ್ ಹಾಕ್ಕೊಂಡ್ರೆ ಬೇಗ ಕಟ್ಟಾಗುತ್ತೆ. ಹಾಗಾಗಿ ನಾನು ಎರಡು ಕಡೆಯೂ ಎರಡೆರಡು ಸತಿ ಟೇಪ್ ಹಾಕಿ ಗಮ್ ಮಾಡ್ಕೊಂಡಿದ್ದೀನಿ. ಈ ಥರ ನೋಡಿ, ಈ ಥರದ್ದು ಇನ್ನೊಂದು ನಮಗೆ ಬೇಕಾಗತ್ತೆ. ಹಾಗೆಯೇ ಇದನ್ನು ಎಡ್ಜಸ್ ಇರುತ್ತಲ್ಲ, ಎಕ್ಸ್ಟ್ರಾ ಇರೋ ಎಡ್ಜಸ್ನ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ನೇರವಾಗಿ ಬೇಕಾದ್ರೂ ಕಟ್ ಮಾಡ್ಕೋಬೋದು, ಇಲ್ಲ ಕಾಯಿನ್ ಶೇಪಲ್ಲೇ ಬೇಕಾದ್ರೂ ನಾವು ಕಟ್ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣುತ್ತೆ. ನೋಡಿ, ಈ ಥರ ನೀಟಾಗಿ ಕಟ್ ಮಾಡಿಕೊಂಡು ನಾನು ಇದೇ ಥರ ಇನ್ನೊಂದು ಸೈಡು ಕೂಡ ನಮಗೆ ಎರಡು ಎಳೆ ಬೇಕಾಗತ್ತೆ. ಹಂಗಾಗಿ ನಾನು ಇನ್ನೊಂದು ಕೂಡ ಮಾಡ್ಕೊಂಡಿದ್ದೀನಿ. ಹೀಗೆ ಎರಡು ಲೈನ್ ನಾವು ಮಾಡಿಕೊಂಡು ಅದನ್ನು ಕೂಡ ಕಟ್ ಮಾಡಿಕೊಂಡು ನಾವು ಎರಡು ಒಂದೇ ಅಳತೆಗೆ ಬರಬೇಕು, ಆ ಥರ ನೋಡಿಕೊಂಡು ಇವಾಗ ನಾವು ಪೆಂಡೆಂಟ್ ರೆಡಿ ಮಾಡ್ಕೋಬೇಕಾಗತ್ತೆ. ಪೆಂಡೆಂಟ್ ಮಾಡೋದಕ್ಕೆ ನಾವು ಎಷ್ಟು ಅಳತೆ ಬೇಕೋ ಅಷ್ಟು ಮತ್ತೆ ಸೆಲೋ ಟೇಪ್ನ ಸೇಮ್ ಅದೇ ರೀತಿ ಹಾಕ್ಕೊಂಡು ಇದಕ್ಕೆ ಎರಡೆಳೆ ಹಾಕೋತಾ ಇದ್ದೀನಿ. ಪೆಂಡೆಂಟ್ ಮಾಡೋದಕ್ಕೆ ಇದು ಅಗಲ ಸಾಕಾಗ್ತಿರ್ಲಿಲ್ಲ, ಹಾಗಾಗಿ ಇದನ್ನು ಎರಡು ಲೇಯರ್ ಮಾಡಿಕೊಂಡು ಹಾಕ್ಕೊಂಡು ಅದ್ರ ಮೇಲೆ ನಾನು ಕಾಯಿನ ಜೋಡಿಸ್ಕೊತೀನಿ. ನಮಗೆ ಪೆಂಡೆಂಟ್ ಯಾವ ಶೇಪ್ ಬೇಕೋ ಯಾವ ರೀತಿ ಬೇಕೋ ಆ ಥರ ಕಾಯಿನ ಅಂಟಾಕ್ಕೊಂಡು ಇದನ್ನು ಸಹ ಅಷ್ಟೇ ಮೇಲೆ ಮತ್ತು ಕೆಳಗೆ ಸೆಲೋ ಟೇಪ್ ಹಾಕಿ ಕ್ಲೋಸ್ ಮಾಡ್ಕೋಬೇಕಾಗತ್ತೆ. ನೋಡಿರಿ, ಈ ಥರ ನಾನು ಕಾಯಿನ ಜೋಡಿಸ್ಕೊತಾ ಇದ್ದೀನಿ. ನಿಮಗೆ ಯಾವ ಥರ ಇಷ್ಟನೋ ಪೆಂಡೆಂಟು ಆ ಥರ ನೀವು ಕಾಯಿನ ಜೋಡಿಸ್ಕೊಂಡು ನಾವು ಯಾವ ರೀತಿ ಪೆಂಡೆಂಟ್ ಬೇಕೋ ಆ ಥರ ನಾವು ರೆಡಿ ಮಾಡ್ಕೋಬೇಕು. ನೋಡಿ, ನಾನು ಈ ಥರ ನೀಟಾಗಿ ಪೆಂಡೆಂಟ್ ಎಲ್ಲ ರೆಡಿ ಆಯಿತು. ಈಗ ಇದನ್ನು ಕೂಡ ಅಷ್ಟೇ ಎಕ್ಸ್ಟ್ರಾ ಪೇಪರ್ ಏನಿರುತ್ತೋ ಸೆಲೋ ಟೇಪ್ನ ಅದನ್ನು ಕಟ್ ಮಾಡಿಕೊಂಡು ಕ್ಲೋಸ್ ಮಾಡ್ಕೋಬೇಕಾಗತ್ತೆ. ಕಟ್ ಮಾಡಿ ಹಿಂಗೆ ಪ್ರೆಸ್ ಮಾಡ್ಕೊಂಡ್ರೆ ಸಾಕು, ಎಡ್ಜಸ್ ಎಲ್ಲ ಕ್ಲೋಸ್ ಆಗುತ್ತೆ. ನೋಡಿ, ಎಷ್ಟು ನೀಟಾಗಿ ಬಂದಿದೆ ಪೆಂಡೆಂಟು, ನೋಡೋದಕ್ಕೂ ಅಷ್ಟೇ ಅಷ್ಟೇ ಚೆನ್ನಾಗಿ ಕಾಣುತ್ತೆ ಹಾರ. ನೋಡಿ, ಈ ಥರ ಅದ್ರ ಮೇಲೆ ಇಟ್ಬಿಟ್ಟು ಎರಡು ಲೇಯರ್ ಅದನ್ನು ಜೋಡಿಸ್ಕೊಂಡು ಅದ್ರ ಮೇಲೆ ಕರೆಕ್ಟಾಗಿ ಇಟ್ಬಿಟ್ಟು ಮತ್ತೆ ನಾವು ಇದ್ರ ಮೇಲೆ ಟೇಪ್ ಹಾಕ್ಕೊಂಡು ಕ್ಲೋಸ್ ಮಾಡ್ಕೋಬೇಕು. ಇನ್ನೇನು ಗಮ್ಮೆಲ್ಲ ಏನೂ ಬೇಕಾಗಲ್ಲ, ಇದ್ರ ಮೇಲೆ ಟೇಪ್ ಅಷ್ಟೇ ಯೂಸ್ ಮಾಡ್ಕೊಂಡು ನಾವು ಇದನ್ನು ಸೇರಿಸ್ಕೋಬೇಕಾಗತ್ತೆ. ನೋಡಿ ನೋಡಿ ನಾನು ಇವಾಗ ಮತ್ತೆ ಸೆಲ್ಲೋ ಟೇಪ್ ಯೂಸ್ ಮಾಡ್ಕೊಂಡು ಇದನ್ನು ಕ್ಲೋಸ್ ಮಾಡ್ಕೋತಾ ಇದ್ದೀನಿ. ಎರಡನ್ನೂ ಸೇರಿಸ್ಕೊಂಡು ಅದ್ರ ಮೇಲೆ ಕರೆಕ್ಟಾಗಿ ನೋಡಿಕೊಂಡು ಟೇಪ್ ಹಾಕಿದ್ರೆ ಅದು ಜಾಯಿನ್ ಆಗುತ್ತೆ. ಎರಡು ಪೆಂಡೆಂಟು ಮತ್ತು ಎರಡು ಕಡೆ ಲೇಯರ್ ಇದೆಯಲ್ಲ ಅದು ಜಾಯಿನ್ ಆಗುತ್ತೆ. ನೋಡಿ, ಈ ಥರ ನಾವು ಕಟ್ ಮಾಡಿಕೊಂಡು ಮೇಲೆ ಕೆಳಗೆ ತಿರುಗಿಸಿ ಮತ್ತೆ ಗ ಸೆಲೋ ಟೇಪ್ನ ಹಾಕಿ ಕ್ಲೋಸ್ ಮಾಡಿಕೊಂಡು ಕಟ್ ಮಾಡಿಕೊಂಡ್ರೆ ನೀಟಾಗಿ ನಮಗೆ ಲಕ್ಷ್ಮಿಗೊಂದು ಒಳ್ಳೆ ಹಾರ ರೆಡಿ ಆಯಿತು. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.